ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಮತ ಎಣಿಕೆ ಕುರಿತು ನಮ್ಮ ಪ್ರತಿನಿಧಿ ರಾಜೇಂದ್ರ ರಿತ್ತಿ ಅವರಿಂದ ಮತ್ತಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಹಲೋ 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 ರಾಜೇಂದ್ರ ಅವರೇ,
ಹಾಂ ನಮಸ್ಕಾರ ಸರ್.
ನಮಸ್ಕಾರ. ಈ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ ಭರತ್ ಬಸವರಾಜ ಬೊಮ್ಮಾಯಿ ಹಾಗೂ ಯಾಸಿರ್ ಅಹಮದ್ ಪಠಾಣ್ ಅವರ ನಡುವೆ ಯಾವ ರೀತಿ ಇತ್ತು ಪೈಪೋಟಿ?
ಪೈಪೋಟಿ ಒಂದು ಒಂದನೇ ಸುತ್ತಿನಿಂದ ಎಂಟನೇ ಸುತ್ತಿನವರೆಗೂ ಬ ಬಿ ಜೆ ಪಿಯ ಭರತ್ ಬೊಮ್ಮಾಯಿ ಅವರು ಲೀಡಲ್ಲಿದ್ದರು.
ಹ್ಞೂ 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 ಹ್ಞೂ
ನಂತರದ ಸುತ್ತುಗಳಲ್ಲಿ ಅಂದರೆ ಒಂಬತ್ತನೇ ಸುತ್ತಿನಿಂದ ಹದಿನೆಂಟನೇ ಸುತ್ತಿನವರೆಗೂ ಯಾಸಿರ್ ಖಾನ್ ಪಠಾಣ್ ಅವರು
ಹಾಂ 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 ಹ್ಞೂ ಹ್ಞೂ
ಅಂತರವನ್ನು ಹೆಚ್ಚಿಗೆ ಮಾಡ್ತಾ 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 ಅಂತಿಮ ಸುತ್ತು ಅಂತಿಮ ಸುತ್ತಿನಲ್ಲಿ ಹದಿಮೂರು ಸಾವಿರದ ನಾಲ್ಕುನೂರ ನಲವತ್ತೆಂಟು ಮತಗಳ ಅಂತರದಿಂದ ವಿನ್ ಆಗಿದ್ದಾರೆ,
ಹ್ಞೂ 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 ಗೆಲುವು ಸಾಧಿಸಿದ್ದಾರೆ. ಅಲ್ಲಿನ ಕಾರ್ಯಕರ್ತ ಅಲ್ಲಿನ ಕಾರ್ಯಕರ್ತರ ಪ್ರತಿಕ್ರಿಯೆ ಹೇಗಿದೆ?
ಗೆಲುವು ಸಾಧಿಸಿ. ಅಲ್ಲಿನ ಕಾರ್ಯಕರ್ತರು ಬ ಮೂವತ್ತು ವರ್ಷಗಳ ನಂತರ ಕಾಂಗ್ರೆಸ್ ಆ ಕ್ಷೇತ್ರದಲ್ಲಿ ವಿನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಪ್ರ ಮೊದಲಿಗೆ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರೇ ಅದನ್ನು ಪ್ರತಿನಿಧಿಸಿಕೊಂಡು ಅಲ್ಲಿ ವಿನ್ ಆಗ್ತಾ ಬರ್ತಾ ಇತ್ತು.
ಹ್ಞೂ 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 ಹ್ಞೂ
ಈ ಸಾರಿ ಅದನ್ನು ಜನ ಜನತೆ ಬೇರೆ ಒಂದು ಆಯ್ಕೆ ಮಾಡಿದ್ದಾರೆ.
ಹ್ಞೂ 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 ಸರಿ, ಧನ್ಯವಾದಗಳು ರಾಜೇಂದ್ರ ರೀತಿಯವರ ಮಾಹಿತಿಗಾಗಿ.